ಇವಾಗ ನೋಡಿ ನಾನು ಮಾತಾಡಿರೋದನ್ನೇ ಇಟ್ಕೊಂಡು ನೀವು ನನಗೆ ವಾರ್ನಿಂಗ್ ಕೊಡೋದಂತೆ ನಮ್ಮ ಬಾಸ್ ಬಗ್ಗೆ ಮಾತಾಡ್ಬಾರಿದ್ದೆ ಲಾಸ್ಟ್ ವಾರ್ನಿಂಗ್ ಅಂತ ಎಲ್ಲ ಹೇಳಿ ನಾನು ಹಳದನ್ನೆಲ್ಲ ಹೇಳಿ ಟ್ರೋಲ್ ಮಾಡಿ ನನಗೆ ಟ್ಯಾಗ್ ಮಾಡ್ತಿದ್ದೀರಾ ನೀವು ನನ್ನ ಹತ್ರ ಸಾರಿ ಹೇಳೋದಲ್ಲ ನೀವು ನನಗೆ ಸಾರಿ ಹೇಳಿಸಿಲ್ಲ ನನ್ನ ನೀವು ನಾನು ಸಾರಿ ಥರ ನೀವೇನು ಮಾಡಿಲ್ಲ ಆಯ್ತಾ ಅದು ನನ್ನ ರಿಯಲೈಸೇಷನ್ ನಾನು ನನಗೆ ಆವಾಗಲೇ ನನಗೆ ನ್ಯೂಸ್ ಮಾಡಬಾರ್ದು ನನಗೆ ಮಾತಾಡಿದ ತಪ್ಪು ಅಂತ ಅನಿಸಿ ನಾನು ಮತ್ತೆ ನಾನು ನ್ಯೂಸ್ ಮಾಡಲಿಲ್ಲ ನಾನು ಮಾಡಿದ ಒಂದೇ ಒಂದು ನ್ಯೂಸು ಆಯ್ತಾ ಸೊ ಈಗ್ಲೂನು ತ್ರೀ ಮಂತ್ಸ್ ಆದ್ರೂ ಮೂರು ತಿಂಗಳಾದ್ರೂ ಬಿಡ್ದೆ ಅದೇ ನ ಹಾಕೊಂಡು ಕುತ್ಕೊಂಡು ಬಡ್ಕೋತಿದಾರಲ್ಲ ನೀವು ಅವ್ರ ಹತ್ರ ಸಾರಿ ಕೇಳಿಸಿ ಕೇಳಿಸಿ ಅವ್ರ ಹತ್ರ ಸಾರಿನ ಇದು ನನ್ನ ರಿಯಲೈಸೇಷನ್ ನೀವು ನನಗೆ ನೀವು ಬುದ್ಧಿ ಕಲ್ಸಕ್ಕೆ ಬರೋದಲ್ಲ ನನಗೆ ನೀವು ಬುದ್ಧಿ ಹೇಳಕ್ ಬರೋದಲ್ಲ ಅಲ್ಲಿ ಇನ್ನೂ ಕುತ್ಕೊಂಡು ಬಡ್ಕೊತಿದಾರಲ್ಲ ಅವ್ರಿಗೆ ಹೇಳಿ ಇದು ನನ್ನ ಸ್ವಂತವಾಗಿ ನನಗೇ ಅನ್ಸಿ ನಾನೇ ನಿಮ್ಗೆ ಹೇಳಿರೋದು ಆಯಿತಾ ನಿಮಗೆ ಹೆದ್ರಿಕೊಂಡು ಅಥವಾ ನೀವು ಹಿಂಗೆಲ್ಲ ಕೆಟ್ಟ ಕೆಟ್ಟದ ಕಮೆಂಟ್ ಹಾಕ್ತಿದೀರಾ ಅಂದ್ಕೊಂಡು ನಾನು ಬೇಜಾರು ಮಾಡಿಕೊಂಡು ನಾನು ಹೇಳಿ ನಾನು ಒಂದು ನ್ಯೂಸ್ ಮಾಡಿದಾಗ ಒಂದು ಲೈವ್ ಮಾಡಿದಾಗ ನಂಗೆ ಅನಿಸಿತ್ತು ಯಾಕೋ ಇದು ಪರ್ಸ್ನಲ್ ಅಟ್ಯಾಕ್ ಮಾಡ್ತಿದ್ದಾರೆ ಪರ್ಸ್ನಲ್ ಆಗಿ ತಗೋತಿದ್ದಾರೆ ಮೀಡಿಯಾದವರು ಸುದ್ದಿ ಕೊಡಬೇಕು ಅಂತ ಹೇಳಿ ನ್ಯೂಸ್ ಮಾಡ್ತಿಲ್ಲ ಇದನ್ನ ತುಂಬಾ ತೀರಾ ಪರ್ಸ್ನಲ್ ಆಗಿ ತಗೊಂಡು ನ್ಯೂಸ್ ಮಾಡ್ತಿದ್ದಾರೆ ಅಂತ ಅನಿಸಿ ನಾನು ಒಂದೇ ಒಂದು ನ್ಯೂಸ್ಗೆ ಸ್ಟಾಪ್ ಮಾಡಿದೆ ಆವಾಗಲೇ ಫ್ಯಾನ್ಸ್ಗಳು ನೀವೆಲ್ಲ ರೊಚ್ಚಿಗೆದಿದ್ರಿ ಟ್ರೋಲ್ ಮಾಡ್ತಿದ್ರಿ ತುಂಬಾ ಕೆಟ್ಟ ಕೆಟ್ಟದಾಗ ಮಾತಾಡ್ತಿದ್ರಿ ನನಗೂ ಯಾಕೋ ಇದೆಲ್ಲ ಬೇಡ ಅನ್ನಿಸ್ತು ನಾನು ಸುಮ್ ಸುಮ್ಮನೆ ಅಂದ್ರೆ ನನಗೆ ಗೊತ್ತಾಗುತ್ತೆ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಗೊತ್ತಾಗುತ್ತೆ ನನಗೆ ಅವಾಗ ತಪ್ಪು ಅನ್ನಿಸ್ತು ನಾನು ಬಿಟ್ಟೆ ನಾನು ಮಾತಾಡಕ್ಕೆ ಹೋಗಿಲ್ಲ ನಾನು ಆಯಿತಾ ಸೊ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ ನಾನು ನಾನು ಸಾರಿ ಕೇಳಿದ್ದೀನಿ ನಾನು ಸಾರಿ ಕೇಳ್ತಿದ್ದೀನಿ ನಾನು ಹೀಗೆ ವಿಡಿಯೋ ಮಾಡಿ ಹಾಕ್ತಿದ್ದೀನಿ ಅಂದ ತಕ್ಷಣ ನನ್ನನ್ನು ವೀಕಾಗಿ ತಗೋಬಿಡಿ ನಾನು ವೀಕ್ ಅಲ್ಲ ಅದು ನನ್ನ ವೀಕ್ನೆಸ್ ಅಲ್ಲ ನಾನು ತುಂಬ ಇದ್ದೀನಿ ತಪ್ಪು ಮಾಡಿದಾಗ ಹೌದಪ್ಪ ನಾನು ತಪ್ಪು ಮಾಡಿದೆ ಅಂತ ಆಕ್ಸೆಪ್ಟ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅದನ್ನು ನೀವು ಬೇರೆ ಥರ ಪೋಟ್ರೆ ಮಾಡೋದು ಚೆನ್ನಾಗಿರಲ್ಲ ಎರಡು ಸೆಕೆಂಡ್ ಇರೋ ವೀಡಿಯೋನ ಐದು ಸೆಕೆಂಡ್ ಸ್ಲೋ ಮೋಷನ್ ಮಾಡಿ ಅದನ್ನು ಯಾರು ಟ್ರೋಲ್ ಮಾಡಿದ್ರು ಅದನ್ನು ಯಾರು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿದ್ರು ಏನು ಇಲ್ದಾರು ಅದನ್ನು ಇದೆ ಅಂತ ಹೇಳಿ ಯಾರು ತೋರಿಸಿದ್ರು ಅಂತ ಹೇಳಿ ಎಲ್ರಿಗೂ ಗೊತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು ಆ್ಯಂಡ್ ನನಗೆ ಗೊತ್ತಿದೆ ನಾನು ತಪ್ಪು ಮಾಡಿಲ್ಲ ಆ ವೀಡಿಯೋದಲ್ಲಿ ಅಂಥದ್ದು ಏನಿಲ್ಲ ನಮ್ಮ ಫ್ಯಾಮಿಲಿಯವ್ರಿಗೆ ಗೊತ್ತಿದೆ ನಾನು ಏನು ಅಂತ ನನ್ನ ಫ್ರೆಂಡ್ಸ್ಗಳಿಗೆ ಗೊತ್ತಿದೆ ನಾನು ಏನು ಅಂತ ಸೊ ಹಾಗಾಗಿ ನಾನು ತಲೆ ಕೆಡಿಸ್ಕೊಂಡಿಲ್ಲ ನೀವು ಆ ವೀಡಿಯೋನ ಇಟ್ಕೊಂಡು ನೆಗೆಟಿವ್ ಆಗಿ ಟ್ರೋಲ್ ಮಾಡಿದ್ದಕ್ಕೆ ನನಗೆ ಬೇಜಾರಾಗಿ ನಾನು ನಿಮ್ಮ ಹತ್ರ ಸಾರಿ ಕೇಳಿಲ್ಲ ಆಬ್ವಿಯಸ್ಲಿ ನನಗೆ ಹರ್ಟ್ ಆಗಿದೆ ಏನು ಇಲ್ದಿರೋದನ್ನ ಇದೆ ಅಂತ ಹೇಳಿ ತುಂಬ ತೀರಾಗಿ ಒಂದು ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ತಾರಲ್ಲ ಸೊ ಅದರಿಂದ ನನಗೆ ಬೇಜಾರಾಗಿದೆ ಅದಕ್ಕೆ ನನಗೆ ಅಳುನು ಬಂದಿದೆ ಏನಿಗೆ ಮಾಡಿದಾರಲ್ಲ ಅಂತ ಹೇಳಿ ಬಟ್ ನನಗೆ ಕ್ಷಮೆ ಕೇಳಿಸ್ಬೇಕು ಅಂತ ಅನಿಸಿದ್ದು ಹಾರ್ಟ್ಲಿ ಇಲ್ಲಿಂದ ಅದು ಇವಾಗಂತ ಅಲ್ಲ ಅವಾಗ್ಲೇ ಅನಿಸಿತ್ತು ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ